ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ತುರುವೇಕೆರೆ ಕ್ಷೇತ್ರ ವ್ಯಾಪ್ತಿಯ ಕಲ್ಲೂರು ಗ್ರಾಮದಲ್ಲಿ ಕಲ್ಲೂರು ಕೆರೆಗೆ ನೀರು ಹರಿಸುವ ಬೃಹತ್ ಯೋಜನೆ ಸಮಾರಂಭದ ಉದ್ಘಾಟನೆಯನ್ನ ತುರುವೇಕೆರೆ ಕ್ಷೇತ್ರದ ಶಾಸಕ ಮಸಾಲಾ ಜಯರಾಮ್ ಉದ್ಘಾಟಿಸಿ ಮಾತನಾಡಿದರು.
ಕೆಲವು ರಾಜಕಾರಣಿಗಳು ಹಾಕ್ತಾರೆ, ಇವತ್ತು ಹೇಳ್ತಾ ಇದ್ರೆ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ, ಕೆಲಸ ಮಾಡಲ್ಲ. ನಾವು ಇದೇ ರೀತಿ ಎರಡು ಚುನಾವಣೆಗಳಲ್ಲೂ ಸಹಿತ ಆಶ್ವಾಸನೆ ಕೊಟ್ಟಿದ್ವಿ ಈ ಒಂದು ಕಲ್ಲೂರು ಕೆರೆ ತುಂಬಿಸಕ್ಕೋಸ್ಕರ. ಆದ್ರೆ ಮೊದಲನೇ ಚುನಾವಣೆಯಲ್ಲಿ ನಾನು ಪರಾಭವಗೊಂಡ ನಂತರ ಚುನಾವಣೆ ಆಶ್ವಾಸನೆ ಕೊಟ್ಟಿದ್ದೆ, ಕೆರೆ ನೀರು ತುಂಬಿಸ್ತೀವಿ, ಕೆರೆ ನೀರು ತರ್ತೀವಿ, ಹೋರಾಟ ಮಾಡ್ತೀವಿ. ಆದ್ರೂ ಸಹಿತ ಕೆರೆ ಹೋದ ಹೋದ ವರ್ಷದಲ್ಲಿ ಏನು ಕೆರೆ ಕೆಲಸ ಕಾಮಗಾರಿ ಆಗ್ತದೂ ಸಹಿತ ಸುಮಾರು ಅರ್ಧ ಅರವತ್ತು ಪರ್ಸೆಂಟ್ ಕೆರೆ ತುಂಬಿದೆ. ಅವತ್ತೇ ಸ್ವಲ್ಪ ದುಡ್ಡು ಖರ್ಚು ಮಾಡದೆ ರೈತರು ನಾನು ಸಹಿತ ದುಡ್ಡು ಹಾಕೊಂಡು, ನನ್ನ ಜಿಲ್ಲಾ ಪರಿಷತ್ ದುಡ್ಡು ಹಾಕೊಂಡು ಅವತ್ತು ಅರವತ್ತು ಪರ್ಸೆಂಟ್ ಕೆರೆ ತುಂಬಿದೆ. ಇವತ್ತು ಈ ಕೆರೆ ಬಹು ಮುಖ್ಯವಾದ ಕೆರೆ. ಈ ಕೆರೆನ ಬರೀ ನೀರು ತುಂಬಿಟ್ಟು ಬಿಟ್ಟು ಬಿಟ್ರೆ ವರ್ಷದ ಸರಿಯಾಗಲ್ಲ. ಈ ಕೆರೆನ ನಾವು ಹೇಮಾವತಿ ವಲಯಕ್ಕೆ ಸೇರಿಸ್ಬೇಕಾಯ್ತು. ಏನು ಏನು ಕಾವೇರಿ ನಿಗಮಕ್ಕೆ ಸೇರಿಸ್ಬೇಕು. ಸೇರಿಸಿಲ್ಲ ಅಂದ್ರೆ ನಾನೀಗ ನೀರು ಕುಡಿದು ಇನ್ನೊಬ್ಬ ಯಾರೋ ಬರ್ತಾರೆ, ಆಮೇಲೆ ಏನೋ ಮಾಡ್ಬೋದು. ಅದು ಇದು ಅನುದಾನ ಇರೋದು, ಅವಕಾಶ ಇರೋದಿಲ್ಲ, ಕೊಡಕ್ಕಾಗಲ್ಲ. ಅದು ನಮ್ಮ ಸೈಡ್ ದೊಡ್ಡ ಒಂದು ಯೋಜನೆ ಇದೆ. ಈ ಒಂದು ಕಲ್ಲೂರು ಕೆರೆನ ಬಹು ಗ್ರಾಮ ಕುಡಿಯೋ ನೀರಿಗೆ ಸೋರ್ಸೆ ಸೇರಿಸ್ಬೇಕು ಅಂತ ಹೋರಾಟ ಮಾಡ್ತೀನಿ. ಈಗಾಗಲೇ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀನಿ. ಭಾಗದ ಕೆರೆ, ತುರುವೇಕೆರೆ ಭಾಗ ಯಾವುದೇ ಆಗಲಿ ಎಲ್ಲಾ ಕೆರೆ ತುಂಬಿಸಕ್ಕೂ ಸಹಿತ ನೀರು ಗಂಟಿ ತರ ಹೋರಾಟ ಮಾಡಿ ಕೆರೆ ತುಂಬಿಸ್ತೀನಿ. ಇನ್ನು ಈ ಭಾಗದಲ್ಲಿ ಇಂಡಿಸ್ ಕೆರೆ ಈಗಾಗಲೇ ಮೂವತ್ತು ಪರ್ಸೆಂಟ್ ಆಗಿದೆ. ಇಂಡಿಸ್ ಕೆರೆ ಇಪ್ಪತ್ತು ವರ್ಷದ ಒಂದು ತೊಟ್ಟಿ ನೋಡಿರಲಿಲ್ಲ. ಇವತ್ತು ಇಡೀ ಬೈಲಲ್ಲಿ ಇವತ್ತು ಇಂಡಿಸ್ ಕೆರೆ ಗ್ರಾಮಸ್ಥರು ಸುಮಾರು ಜನ ಬಂಧುಗಳು ಬಂದು ಕುಂತಿದ್ದೀರಿ. ಇಡೀ ಬೈಲ್ ನೀರು ಹರಿತಾ ಇದೆ ಇಂಡಿಸ್ ಕೆರೆ. ಇವತ್ತು ಇಂಡಿಸ್ ಕೆರೆ ವಲ್ಮಾಳ, ಕೊಳ್ಳ, ಹಳ್ಳ ಎಲ್ಲ ತುಂಬರಿತಾ ಇದೆ ಇವತ್ತು. ಇವತ್ತು ಸಿ ಎಸ್ ಪುರದಲ್ಲಿ ಅರವತ್ತು ಭಾಗ ನೀರು ತುಂಬಿಸಿದ್ದೀವಿ. ಇವತ್ತು ಒಂದು ಆಗ್ಬೇಕಾಗಿ ಈಗ ಸಿ ಎಸ್ ಪುರ ಒಂದು ಕೆರೆ ತುಂಬಿತು ಅಂದ್ರೆ ನನ್ನ ಸಹೋದರಿ ಹೇಳ್ದಂಗೆ ಸಾವಿರ ಕೆರೆ ಪೂರ್ತಿ ಕೋಡಿ ಆದಂಗೆ ಆಗುತ್ತೆ. ಈ ಹೋಬಳಿಯಲ್ಲಿರ್ತಕ್ಕಂಥ ಸಾವಿರ ಕೆರೆಗಳು ಕೋಡಿ ಆಗುತ್ತೆ. ಇವತ್ತು ನಾನೇ ಇಬ್ಬರು ಕೆರೆ ನಾಲ್ಕು ಸಲ ಕೋಡಿ ಆಗಿದೆ, ಸಿ ಎಸ್ ಪುರ ಎಂಟು ಸಲ.
ಇನ್ನೂ ಮಾಡ್ಬೇಕನ್ನೋ ಆಸೆ ಇದೆ. ಅದಕ್ಕೆ ಒತ್ತಾಸೆಯಾಗಿ ಸರ್ಕಾರ ಬಂದ್ರೆ ನಾವು ನಿಜ ಮಾಡ್ತೀವಿ. ಈಗ ಬಿಜೆಪಿ ಸರ್ಕಾರ ಇರೋದ್ರಿಂದ ನಮ್ಗೆ ಅದರಲ್ಲಿ ಹೆಮ್ಮೆ ಇದೆ. ಆದ್ರೆ ಯಾಕೆಂದ್ರೆ ಅಣ್ಣ ಕೇಳಿದ ತಕ್ಷಣ ಯಡಿಯೂರಪ್ಪಾಜಿ ಕೊಡ್ತಾರೆ. ಆದ್ರೆ ಯಡಿಯೂರಪ್ಪಾಜಿ ಕೊಡ್ಬೇಕಾದ್ರೆ ಇವ್ರು ಯಾವ ಅಲ್ಲಿ ಪ್ರಾಂಪ್ಟ್ನೆಸ್ ಉಳ್ಕೊಂಡಿದಾರಲ್ವಾ, ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಮತ್ತೆ ಏನಂದ್ರೆ ಅಣ್ಣನ್ಗೆ ನಾನು ಹೇಳೋದೇನಂದ್ರೆ, ಸುರೇಶ್ ಗೌಡ್ರು ನಾನು ಅನ್ಕೊತಾ ಇದ್ದೆ ಕ್ಯಾನ್ವಾಸ್ ಸುರೇಶ್ ಗೌಡ್ರ ತರ ಕೆಲಸ ಮಾಡ್ಬಿಟ್ರೆ ನಮ್ಮ ಅಣ್ಣ ಸಾಕಪ್ಪ ಅಂತ. ನಾನು ಒಂದ್ಸರಿ ಈ ಕ್ಯಾನ್ವಾಸ್ ಬಂದಾಗ ಹೇಳಿದೆ, ನಾವು ಗೆಲ್ಲಲ್ಲ ಅಂತ ಹೇಳಲ್ಲ, ನಾವ್ ಎಷ್ಟ್ ಲೀಡ್ ಕೊಡ್ತೀವಿ ಅಂತ ನಮ್ಗೆ ಅನ್ಕೋತೀವಿ ಅಂತ. ಅದೇ ತರ ನೀವು ಲೀಡ್ ಕೊಟ್ಟಿದ್ದೆ ಕೊಟ್ಟಿದ್ದಕ್ಕೆ ಇಲ್ಲಿ ಹೋಬಳಿಯನ್ನ, ನಮ್ಮ ಸಿ ಎಸ್ ಪುರ ಹೋಬಳಿಯನ್ನ ಉತ್ತುಂಗದಲ್ಲಿ ಉತ್ತುಂಗ ಅಂದ್ರೆ ನಮ್ಮ ಜಿಲ್ಲಾ ಪಂಚಾಯತ್ ಏನು ನಿಮ್ ಸಿ ಎಸ್ ಪುರ ಹೋಬಳಿ ಇಷ್ಟೊಂದು ಕೆಲಸ ಅದ್ ಹೇಗ್ ಮಾಡಿದ್ರಿ ಅಂತ ಕೇಳ್ತಾರೆ. ಹೇಗ್ ಮಾಡಿದ್ರಿ ಅಲ್ಲ, ಜನಗಳ ಸಹಕಾರದಿಂದ ಮಾಡಿದ್ವಿ ಅಂತ ಹೇಳ್ತೀವಿ ನಾವು. ಹಾಗೇನೆ ಈ ಸಿ ಎಸ್ ಪುರ ಹೋಬಳಿ ಇನ್ನೂ ಉತ್ತುಂಗ ಸ್ಥಾನ.
ಹೇಳಲಿಕ್ಕೆ
ಇರೋದು. ನಾನು ಅಧ್ಯಕ್ಷರಾಗಿದ್ದಾಗ ಕುಡಿಯಕ್ಕೆ ನೀರಿಲ್ಲದೆ ಟ್ಯಾಂಕರ್ ಎಲ್ಲ ಓಡಿಸಿದ್ವು, ಆದ್ರೂ ಸಾಕಾಗ್ತಿರ್ಲಿಲ್ಲ. ಕೆರೆಬಳ್ಳಿ ಕಾಲೋನಿ ಜನ ಮತ್ತೆ ನಮ್ಮ ಹರಿಜನ ಕಾಲೋನಿ ಜನ ಪಂಚಾಯತಿನ ಮುತ್ತಿಗೆ ಹಾಕಿರೋ ಉದಾಹರಣೆ ಇತ್ತು ಅವತ್ತಿನ ದಿವಸ. ಈಗ ಇನ್ ಮೇಲೆ ಯಾವ ಕಾರಣಕ್ಕೂ ಆ ಪರಿಸ್ಥಿತಿ ಇರಲ್ಲ ನಮ್ಗೆ. ನಾನು ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ರಾಜೇಗೌಡ ನಾವು ಎಲ್ಲ ಸೇರ್ಕೊಂಡು ಇಲ್ಲಿ ಎರಡು ಬೋರ್ನ ಪಂಚಾಯತಿ ದುಡ್ಡಲ್ಲೇ ಹಾಕ್ಸಿದ್ದೀವಿ. ಅದು ನಮ್ಗೆ ಒಂದು ನಮ್ಮ ಪಂಚಾಯತಿ ಇದುವರೆಗೂ ಯಾರು ಹಾಕ್ಸಿಲ್ಲ ಪಂಚಾಯತಿ ದುಡ್ಡಲ್ಲಿ ಬೋರನ್ನ, ನಾವು ಅದನ್ನು ಹಾಕ್ಸಿದ್ವಿ. ಅದು ಒಂದು ಇತಿಹಾಸನೇ. ಹೀಗಾಗಿ ನನಗೆ ಕೇಳಿದ್ದೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಈಗ ಇನ್ನೊಂದು ಹೇಳಿದೀನಿ ನಮ್ಮ ಕಾಂಟ್ರಾಕ್ಟರ್ಗೆ, ಜಯರಾಮಣ್ಣವ್ರಿಗೂ ಹೇಳಿದೆ, ಈ ಕೆರೆಗೆ ಹೆಂಗಿದ್ರು ನೀರು ಬಂದಿದೆ, ಹೆಣ್ಮಕ್ಳು ಬಟ್ಟೆ ಒಗೆಯಕ್ಕೆ ಅಂತ ಹೇಳ್ಬಿಟ್ಟು ಆ ಒಂದು ಕಟ್ಟೆ ಅದನ್ನ ವ್ಯವಸ್ಥೆ ಮಾಡ್ಕೊಂಡು ಹೇಳಿದ್ದಾರೆ ಜಯರಾಮಣ್ಣವರು. ಅದನ್ನ ಅವರೇ ಹೇಳ್ತಾರೆ ನಿಮ್ಗೆ. ಆಮೇಲೆ ಇನ್ನೂ ಒಂದು, ಆ, ಬೋಚೆಯಲ್ಲಿ ತಮ್ಮ ಜನ ಸುಮಾರು ಜನ ಜಲಕ್ರೀಡೆ ಆಡ್ಲಿಕ್ಕೆ ಅಂತ ಹೋಗ್ತಾರೆ, ಈಜೊಡೆಯಕ್ಕೆ, ನೀರಿನಲ್ಲಿ ಆಟ ಆಡ್ಲಿಕ್ಕೆ ಅಂತ. ಬೋಚೆ.
ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸದಸ್ಯರಾದ ಸಿದ್ದರಾಮಯ್ಯ, ಭಾನುಪ್ರಕಾಶ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಎಂವಿ ಪರಪ್ಪ, ಮುಖಂಡರಾದ ರಾಜೇಗೌಡ, ಸುರೇಶ್, ತುರುವೇಕೆರೆ ತಾಲೂಕು ಬಿಜೆಪಿ ಕಾರ್ಯದರ್ಶಿ ಸದಯ್ಯ, ಗುಡಿಗೌಡ, ಮೋಹನ್, ಕೊಂಡಜ್ಜೆ ವಿಶ್ವನಾಥ್, ಚನ್ನಿಂಗಪ್ಪ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.